ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರದಿಂದ ಕಟ್ಟುತ್ತಿರುವಂಥ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಬಗ್ಗೆ ನಿಮಗೆ ಸತತವಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಈಗ one B H A flat ಬಗ್ಗೆ ಈಗ ಹೊಸ್ದಾಗಿ ತಗೊಳ್ಳೋಂಥವ್ರು ಸಾಕಷ್ಟು ಜನ ಮತ್ತು ಇನ್ನೂ ರಿಜಿಸ್ಟ್ರೇಷನ್ ಸಹ ನಡೀತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ, ಬ್ಯಾಂಕ್ ಲೋನ್ ಪ್ರೊಸೆಸ್ ನಡೀತಾ ಇದ್ದಾವೆ. ಈಗ ಅರ್ಜಿ ಹಾಕಿ ತಳ ಅಂಥವ್ರು ಸಾಕಷ್ಟು ಜನ ಇರ್ತಾರೆ. ಮತ್ತು ಅದು ತಾಂಡಿ ಮುಂದಕ್ಕೆ ನಾವೇನು ಮಾಡಬೇಕು ಅನ್ನೋದು ಸಹ ಸಾಕಷ್ಟು ಜನ ಇರುತ್ತೆ. ಫ್ರೆಂಡ್, ಈಗ ಒಬ್ಬರು ಏನು ಪ್ರಶ್ನೆಗಳು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ಸರ್, ನಾವಿಲ್ಲಿ ಬ್ಯಾಂಕ್ ಲೋನ್ಗಳು ಮಾಡಿಸ್ಕೊಂಡ್ರೆ ಮಾತ್ರ ಈ ಮನೆ ಸಿಗುತ್ತೋ ಅಥವಾ ಕ್ಯಾಶ್ಗೆ ಏನಾರ ಹಣ ನಾವು ಫುಲ್ ಪೇ ಮಾಡಿದ್ರೆ ನಮಗೆ ಮನೆಗಳು ಸಿಗುತ್ತಾ, ಇಲ್ಲಿ ನಾವು ಬ್ಯಾಂಕ್ ಲೋನ್ ತಾಳಲೇಬೇಕಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅಂದರೆ ಅವರು ಅರ್ಜಿ ಹಾಕಿದಾರಂತೆ, ಅರ್ಜಿ ಹಾಕಿ ಈಗ ಫ್ಲಾಟ್ ಬುಕ್ ಮಾಡಬೇಕು, ಮುಂದಕ್ಕೆ ನಾವು ಕ್ಯಾಶ್ ಪೇ ಮಾಡಬೇಕು ಅಂದರೆ ಫುಲ್ ಪೇಮೆಂಟ್ ಕಟ್ಟಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದಾ ಅಥವಾ ಬ್ಯಾಂಕ್ ಲೋನೇ ಮಾಡಿಸ್ಕೋಬೇಕಂತ ಇವ್ರು ಕೇಳಿದ್ದಾರೆ. ಫ್ರೆಂಡ್, ನೀವು ನಿಮಗೆ ಇವತ್ತೇ ಅಲ್ಲ, ಅದು ಸ್ಟಾರ್ಟಿಂಗಿಂದ ನಿಮಗೆ ತಿಳಿಸ್ಕೊಂಡು ಬರ್ತಾಯಿದ್ದೀನಿ. ನೋಡಿ, ನಿಮ್ಮ ಹತ್ರ ಹಣ ಇದ್ದರೆ ನೀವು ನೇರವಾಗಿ ಕ್ಯಾಶ್ ಕಟ್ಬೋದು. ಇಲ್ಲಿ ನೀವು ಕ್ಯಾಶ್ ಬ್ಯಾಂಕಲ್ಲೇ ಲೋನ್ ತಗೊಬೇಕು ಅಂತ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಆಗಿರಲಿ ಅಥವಾ ರಾಜ್ಯ ಸರ್ಕಾರ ಆಗಿರಲಿ, ಇಲ್ಲಿ ಯಾವುದೇ ಥರಕ್ಕೆ ಇಲ್ಲಿ ತೀರ್ಮಾನ ಮಾಡಿಲ್ಲ. ಸರ್ಕಾರ ಆಗಲಿ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಆಗಲಿ ಯಾವುದೇ ಥರ ಇಲ್ಲಿ ತೀರ್ಮಾನ ಇಲ್ಲ. ನಿಮ್ಮ ಹತ್ರ ಹಣ ಕ್ಯಾಶ್ ಇದ್ದರೆ ನೀವು ಹೋಗಿ ಬ್ಯಾಂಕ್ ಹತ್ರ ಹೋಗಿ ಕಟ್ಟಿ ಬರಬೇಕಾಗುತ್ತೆ. ನಿಮಗೆ ಹೇಳ್ತೀನಿ ಯಾವ ಥರ ಅಂತ. ನೋಡಿ, ಈಗ ಎಕ್ಸಾಂಪಲ್ ನೀವು ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತೀರ, ಒಂದು ಐವತ್ತು ಸಾವಿರ ಕಟ್ಟಿರ್ತೀರ. ಈಗ ನಮಗೆ ಬ್ಯಾಂಕ್ ಲೋ ಬ್ಯಾಂಕ್ ಲೋನ್ ಬೇಡ, ನಾವು ಕ್ಯಾಶ್ ಕಟ್ತೀವಿ. ಕ್ಯಾಶ್ ಯಾವ ರೀತಿ ಕಟ್ಟಬೇಕು? ನೀವು ಮುಂಚೆ ಏನು ಐವತ್ತು ಸಾವಿರ ರೂಪಾಯಿ ಕಟ್ಟಿರ್ತೀರಲ್ಲ ಬ್ಯಾಂಕಿಗೆ, ಆ ಬ್ಯಾಂಕ್ ಹತ್ರ ಹೋಗಿ ನೀವು ಆ ಥರ ಅಥವಾ ಕ್ಯಾಶ್ ಮುಖಾಂತರ ನೀವು ಅಲ್ಲಿ I D F C ಬ್ಯಾಂಕಿಗೆ ಹೋಗಿ ಅಮೌಂಟು ಫುಲ್ಲು ಈಗ ಎಷ್ಟು ನಿಮ್ಮದು ಇರುತ್ತೋ ಅಷ್ಟು ಅಮೌಂಟು ನೀವು ಪೇ ಮಾಡಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಆ ಜನರಲ್ಗೆ ಎಂಟು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿ ಇರುತ್ತೆ, ನೀವು ಐವತ್ತು ಸಾವಿರ ಪೇ ಮಾಡಿರ್ತೀರ, ಇನ್ನು ಮಿಕ್ಕಿತ್ತು ಆ ಎಂಟು ಲಕ್ಷದ ಮೂರು ಸಾವಿರ ರೂಪಾಯಲ್ಲಿ ನೀವು ಕಟ್ಟಬೇಕಾಗುತ್ತೆ I D F C ಬ್ಯಾಂಕಲ್ಲಿ. ಕಟ್ಟಿ ಒಂದು ರಿಸಿಪ್ಟ್ ತಂದ ನಂತರ ನೀವು ಹೋಗಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆ ಸ್ಲಿಪ್ ತೋರಿಸಿದ್ರಿ. ಆ ಸ್ಲಿಪ್ ತೋರಿಸಿದ ನಂತರ ನಿಮಗೆ ಆ ಒಂದು ಅವರೊಂದು ಡಾಕ್ಯುಮೆಂಟ್ಸ್ ನಿಮ್ಮ ಕೈಗೆ ಕೊಡ್ತಾರೆ. ಅಂದರೆ ಒಂದು ಸ್ಟಾಂಪ್ ಪೇಪರಲ್ಲಿ ನೀವು ಒಂದು ಸ್ಟಾಂಪ್ ಪೇಪರ್ ತರಬೇಕಾಗುತ್ತೆ, ಒಂದು ತ್ರೀ ರುಪೀಸ್ ಅಲ್ಲೇ ಸಿಗುತ್ತೆ. ಆ ಸ್ಟಾಂಪ್ ಪೇಪರ್ ತಂದು ಒಂದು ತರ್ಟಿ ಪೇಪರ್ಸ್ ಅವರ ಡಾಕ್ಯುಮೆಂಟ್ಸ್ ಎಲ್ಲ ನೀವು ಏನು ನಿಮ್ಮ ಎಷ್ಟನೇ ಫ್ಲೋರು, ಯಾವತ್ತು ಫ್ಲಾಟ್ ಬುಕ್ ಮಾಡಿದ್ರು, ಅರ್ಜಿ, ಈ ಥರ ಡಾಕ್ಯುಮೆಂಟ್ಸ್ ಎಲ್ಲ ಬರೆದು ನಿಮ್ಮ ಕೈಲಿ ಅವರು ರಾಜೀವ್ ಗಾಂಧಿ ವಸತಿ ನಿಗಮದ್ದು ಕ್ಲಿಯರ್ ಆಗಿದೆ, ಇಷ್ಟೇ ಮನೆ ನಂಬರ್, ಇಷ್ಟು ಅಮೌಂಟ್ ಕಟ್ಟಿದ್ದಾರೆ, ಎಲ್ಲ ಡೀಟೇಲ್ಸ್ ಅದ್ರಲ್ಲಿ ನಿಮ್ದು ಇರುತ್ತೆ. ಎಲ್ಲ ಇದ್ದಾಗ ನೀವು ಸೀಲು ಹೊಡೆದು ನಿಮಗೆ ನಿಮ್ಮ ಹ್ಯಾಂಡ್ ಓವರ್ ಕೊಡ್ತಾರೆ. ನೀವು ಫ್ಲ್ಯಾಟಲ್ಲಿ ಅಲ್ಲಿ ರೆಡಿ ಇದ್ದರೆ, ಅಂದರೆ ಸಾಕಷ್ಟು ಬ್ಯಾಂಕಿಂಗ್ ಪ್ರೊಸೆಸ್ಸಲ್ಲಿ ಅಲ್ಲಿ ಅಲ್ಲಿ ಜನ ಇದ್ದರೆ ಅಥವಾ ಇಲ್ಲಿ ಅಲ್ಲಿದ್ದರೆ ನೀವು ಹೋಗಿ ಅಲ್ಲಿ ರೂಮ್ ಕೀ ಹತ್ರ, ಸೆಕ್ಯೂರಿಟಿ ಹತ್ರ ಹೋಗಿ ರೂಮ್ನಲ್ಲಿ ನೀವು ವಾಸವಾಗಿ ಇರ್ಬೋದು ಫ್ರೆಂಡ್. ಅಂದರೆ ನಿಮ್ಮ ಮನೆಗಳೆಲ್ಲ ರೆಡಿ ಆಗಿದ್ದರೆ ನೀವು ಹೋಗಿ ಕ್ಯಾಶ್ ಕಟ್ಟಿ ಅಲ್ಲಿ ನೀವು ನಿಮ್ಮ ಮನೆ ಹತ್ರ ನೀವು ಇರ್ಬೋದು ಫ್ರೆಂಡ್. ಹಂಗೂ ಇಲ್ಲ ಅಂದರೆ, ಇಲ್ಲ ನೀವು ರಿಜಿಸ್ಟ್ರೇಷನ್ನು ಅಂದರೆ ಸ್ವಲ್ಪ ದಿನ ಅವರೇ ಸ್ವಲ್ಪ ದಿನ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ನೀವು ಏನು ಕೊಟ್ಟಿರ್ತಾರ ಡಾಕ್ಯುಮೆಂಟ್ಸು, ಆ ಡಾಕ್ಯುಮೆಂಟ್ಸಲ್ಲಿ ತಗೊಂಡೋಗಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು. ಅದು ಖರ್ಚು ನಿಮ್ಮದೇ ಗೊತ್ತಿರುತ್ತೆ, ಸ್ವಂತ ಖರ್ಚು, ರಿಜಿಸ್ಟ್ರೇಷನ್ ಖರ್ಚು ನಿಮ್ಮದೇ ಆಗಿರುತ್ತೆ ಅಂತ ನಾನು ತಿಳಿಸ್ತೀನಿ. ನೋಡಿ, ಇಲ್ಲಿ ನೀವು ಸಾ ಬ್ಯಾಂಕಿಂದ ಸ ಲೋನ್ ತಗೋಬೇಕು ಅಂತಲೇ ಏನಿಲ್ಲ, ನಿಮ್ಮ ಹತ್ರ ಹಣ ಇದ್ದರೆ ನೀವು ಪೇ ಮಾಡಬೇಕಾಗುತ್ತೆ. ಮೊದಲು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ನೀಡಿ, ಅವರು ಎಲ್ಲಿ ಹೇಳ್ತಾರೋ ಆ ಜಾಗಕ್ಕೆ ಹೋಗಿ ನೀವು ಪೇ ಮಾಡಿ ಬನ್ನಿ. ನಂತರ ಡಾಕ್ಯುಮೆಂಟ್ಸ್ ತಗೊಳ್ಳಿ, ಆ ನಿಮ್ಮ ಮನೆಗೆ ನೀವು ಸೇರ್ಕೋಬೋದು. ಆ ರಿಜಿಸ್ಟ್ರೇಷನ್ನು ಸಹ ಡೇಟ್ ಕೊಡ್ತಾರೆ, ಆ ಡೇಟಲ್ಲಿ ನೀವು ರಿಜಿಸ್ಟರ್ ಮಾಡಿಸ್ಕೋಬೋದು ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಈಗ ನಿಮಗೆ ಇಲ್ಲಿ ಸಾಕಷ್ಟು ಜನ ಇನ್ನೂ ಸಹ ಕೇಳ್ತಾರೆ, ಬ್ಯಾಂಕ್ ಲೋನ್ ಪ್ರೊಸೆಸ್ ಇಂಟ್ರೆಸ್ಟು ಯಾವ ಬ್ಯಾಂಕಲ್ಲಿ ಕಮ್ಮಿ ಇರುತ್ತೆ ಅಂತ. ಅದು ನಾವು ಬ್ಯಾಂಕ್ ಹೆಸರು ನಾವು ಯಾವುದೇ ಕಾರಣಕ್ಕೂ ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಬ್ಯಾಂಕು ನಾವು ಇಲ್ಲಿ ಯೂಟ್ಯೂಬ್ ಕಡೆಯಿಂದ ಹೇಳಿದ್ರೆ ನೀವು ಅದೇ ಬ್ಯಾಂಕ್ ಸಜೆಸ್ಟ್ ಮಾಡ್ತೀರ. ಹಾಗಾಗಿ ಆ ಬ್ಯಾಂಕು ನೀವು ನೀವೇ ನೀವೇ ಚಾಯ್ಸ್ ನೋಡಿ, ಯಾವ ಪರ್ಸೆಂಟೇಜ್ ಎಷ್ಟು ಪರ್ಸೆಂಟೇಜ್ ಕಮ್ಮಿ ಇದೆ ಆ ಬ್ಯಾಂಕಲ್ಲಿ ನೀವು ತಗೊಳ್ಳೋದು ನಿಮ್ಮ ಚಾಯ್ಸ್ ಅದು. ಯಾಕೆಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಇಷ್ಟು ಬ್ಯಾಂಕ್ ಅಂತ ಕೊಟ್ಟಿರ್ತಾರೆ, ಆ ಬ್ಯಾಂಕ್ ಲಿಸ್ಟಲ್ಲಿ ನೋಡಿ, ಆ ಬ್ಯಾಂಕ್ ಹತ್ರ ನೀವು ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಿಗುತ್ತೆ. ಫೋನ್ ಮಾಡ್ತಾರೆ, ಇಂಟ್ರೆಸ್ಟ್ ರೇಟ್ ಕೇಳ್ತಾರೆ, ಎಲ್ಲಿ ಕಮ್ಮಿ ಇರುತ್ತೆ ಅಲ್ಲಿ ನೀವು ತಾಳೋದು ಉತ್ತಮ ಅಂತ ನಾನು ಇಷ್ಟು ಮಾತ್ರ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.